ಯಾಕ ಅದ ಬರತ್ತ ಕನಸನಾಗ ಪುನಾನೆ ಬರಕತ್ತೈತಿ ನಿನಗೂ ಹಾಕ್ತಾರ ಅಂತ ನಿನಗೆ ಹಾಕಕತ್ತ ನೋಡು ಏ ನನಗೆ ಹಾಕಬೇಡ್ರಿ ಅವನಿಗೆ ಹಾಕ್ರಿ ಅಂತ ನನಗೆ ನನಗ ಸಿದ್ದು ಅಂತ ಗೌಡ್ರ ಹಾಕ್ತಾರ ಸಭಾ ಪಂಡಿತರಲ್ಲಿ ಸೇವನದ ಪ್ರಾರ್ಥನೆ ಹೌದು ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಹಾತ್ಮರಾಗಿರ್ತಕ್ಕಂಥವ್ರು ಹೌದವಾ ಮಾತಿನೊಳಗ ಮಾತನ್ನ ಹಿಂಗೆ ಹೇಳ್ತಾರಲ್ಲ ಏನ್ ಹೇಳ್ತಾರ ಬಾಯಿ ಸಂಘಕರು ಶ್ರಾಪಕ್ಕೆ ಬಡತ ಬಡ ಜಾಯಗಿ ಜಾಯಗಿ

ಸಂಘ ಮಾಡಿದ್ರ ಎಂತವ್ರ ಜೋಡ ಸಂಘ ಮಾಡಬೇಕು ದಾರು ಕುಡಿಯಾರ್ದು ಇಸ್ಬಾಡಾಡಾರ್ದು ಮನೆ ತುಡುಗ್ ಮಾಡಾರ್ದು ಆಯ್ನ ಚೀಕ್ ಕಳ ನಗತಾನ ಯಾವ್ದವ್ರು ಸಂಘ ಮಾಡಿದ್ರೆ ಏನಾಗ್ತದ್ ಪಾವನೆ ನೋಡಬ ಇಲ್ಲಿ ಮುಂದೆ ಕೂತಾರೆ ನಮ್ ಕಾಸ್ಟ್ ಪಾವನೆ ಕಡೆ ಲಕ್ಷ ಕೊಡು ಹೌದು ಸಂಘ ಮಾಡಿದ್ರ ಎಂತವ್ರು ಜೋಡ ಸಂಘ ಮಾಡಬೇಕು ಯಾರು ಕುಡಿಯಾರದು ಇಸ್ಪಿ ಆಡೋದು ಮಟಕಾಡ ತುಡು ತುಡುಗು ಮಾಡ್ತು ಸಂಘ ಮಾಡಿದ್ರೆ ಏನಾಗ್ತದ ಮನೆ ಉದ್ದಾರು ಮನೆಯಾಗ ಹೆಂಡ್ರ ಮಾತು ಕೇಳ್ತಾರು ಹರೇಗಳನ್ನ ಬಿಸಿ ಬಿಸಿ ಸಿಗತಾವ್ ತಪ್ಪು ತಿಳ್ಕೊಂಡಿ ಮತ್ ಜೋಡ ಸಂಘ ಮಾಡಬೇಕಪ್ಪ ಅಂತ ಕೇಳಿದ್ರಿಂಗ ಮಹಾರಾಜ್ ಆಗ್ಲಿ ಮುಗುಳ ಕೊಡ ಎಲ್ಲಾ ಲಿಂಗ ಮಹಾರಾಜ್ ಆಗ್ಲಿ ಮನೆ ಮೇಯ ಮದಗೊಂಡ ಮಹಾರಾಜ್ ಆಗ್ಲಿ ನಾವು ನೀವು ಇಂತವ್ರ ಸಂಘ ಮಾಡದೆವಪ್ಪಂದ್ರ ಎಲ್ಲಿ ಹೋಗಿ ಮುಡ್ತೀವಿ ಬಾಯಿ ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತೇವಿ ಹೌದ ಸಂಘ ನೌಕರು ಚಿಲ್ಲರಕ್ಕೆ ಪಲಚೋಡಕ್ಕೆ ಪತ್ತರ ಕಾಯಿಗ ಬಾಯಿ ದಾರು ಕೂಡ ಇಸ್ಪೇಟ್ ಆಡೋದು ಮಟಕ ಆಡೋರ ಸಂಘ ಅಂತಂದ್ರ ಏನ್ ಆಗ್ತದ ಬೈ ಬಾಳೆ ಏನ್ ಆತದಪ್ಪಾ ಅಂತ ಕೇಳಿದ್ರೇ ಕೇಳು ಭಾರತದೊಳಗ ಮಟಕ ಬಂದೈತೆ ಅಂತ ಮಾತು ಮಟ್ಕಲ್ ಲೆಕ್ಕ ಮಾಡಿ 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 ಕಣ್ಣು ಗುಡಿ ಕಳಿತಾವ್ ಹೇಳ್ಬ್ಯಾಡ್ರಿ ಯಾಕ್ರಿ ಯಾಕ್ರಿ ಊರಾಗೇನ್ ಡಾಕ್ಟರ್ ಗಳೇನ್ ಸತ್ತಿರ್ತಾರ ಊರಾಗ ಡಾಕ್ಟರ್ ಗಳು ಅದಾರ ಅವ್ರ ಯಾಕ ಅವ್ರಿಗ ಸಾಯ್ ಹೊಡಿಯಾಕತ್ತೀವ್ ಅಯ್ಯಿ ಈ ಊರಾಗ ಒಂಬತ್ತು ಮಂದಿ ಡಾಕ್ಟರ್ ದಾರಿ ಈ ಊರ್ ಯಾವ್ರ ಹೆಸರು ಹೇಳಲ್ಲ ಈ ಊರ ನೀನೆ ಹೇಳಂತಿನ್ನ ಆಯುರ್ವಾಡಿ ಬೈ ಇದು ಊರ್ ಹೆಸರ ಈ ಊರಾಗ ಒಂಬತ್ತು ಮಂದಿ ಡಾಕ್ಟರ್ ಗಳದಾರು ಕಣ್ಣು ತೆಗೆದ್ ಕಣ್ಣು ಹಾಕ್ತಾರ ಈ ಊರ ಸರ್ವೇ ಮಾಡಿ ಏನು ಅದಕ್ಕೆ ನಾವು ಹನ್ನೊಂದಕ್ ಬಂದಿವು ಕಣ್ಣ ತಗದು ಕಣ್ಣ ಹಾಕ್ತಾರ ಒಪ್ಪಗಂತ ಮತ್ತೈತಿ ಇಲ್ಲನಂಗಿಲ್ಲ ಏ ಹಾಕ್ತಾರಲ್ಲ ಬಾಯಿ ಆದ್ರ ಅವು origignal ಕಣ್ಣ ಇರ್ತವೇನೋ ಮುದಿಕೆ ಆಡಮರಿ ಒತ್ತವಾಹು ನಾ ನಾನಾ ಅನ್ನಬೇಕದನ ಬಾಯಿ ಮತ್ತೆ ಅದಕಂದೆ ಯೆಮ್ಮಮ್ಮಗೆ ಬರ ಗಾಡಕ್ಕೆ ಕಲ್ಸುಕ ಬಂದಾ ನೋಡು ಏನು ಅಂತೇಳಿ ಅಲ್ಲಿ ಹೊಂತ ಬರತಿದೆ ಬಾಯಿ ಆಡಬೇಡಿ ಅತ್ತ యాకప్పా కళ దారు కు పరిస్థితి ఏన్త్ గొత్త మొక్కదు అంగడి ನಮ್ಮ ಕಾಕಗಳು ಈ ಮುದ್ಕಾಯಿ ಹಸ್ನ್ಯಾ ಈ ಉಸ್ಲೆ ನಾವು ಗಟ್ಟದಿಗೆ ಸುಮ್ ಹಾಕ್ಕೊತ್ತಿರ್ತೀವಿ ನೋ ಎದಕ್ ಮನ್ಕೋತಿವ್ರು ಈ ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತೀವಿ ನಾವು ಏನತೇ ರೀ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಎಡ್ಯಾಡ ಲಕ್ಷ ರೂಪಾಯಿ ಗೃಹ ಲಕ್ಷ್ಮಿ ಜಮಾ ಮಾಡ್ಯಾಣ ಆ ಈ ಕಡೆ ಯಾರು ಕೊಡ್ತಾರೆ ಗೊತ್ತದೇನು ಈ ಕಡೆ ಮೋದಿ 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 ಎಡ್ಯಾಡ್ರಿ ಸಾವಿರ ರೂಪಾಯಿ ಆ ಹದಿನೈದು ನೂರು ಹದಿನೈದು ತಿಂಗಳಿಗೆ ಬಾಯಿ ನಿಮ್ಮ ನಿಮ್ಮ ಅವಾಗೊಳಗೆ ತಿಂಗಳಿಗೆ ಹದಿನೈದು ಹದಿನೈದು ನೂರ ರೂಪಾಯಿ ಜಮಾ ಮಾಡ್ಯಾರ ನಮಗೊಂದು ನೈಟ್ ಟ್ರಿಪ್ ಫ್ರೀ ಮಾಡು ಓ ಭಗವಂತ ಮೋದಿಗಿ ಅಲ್ಲೋ ಗಟ್ರ ದಂಡಾಗ ಮನಕೊಂದು ಮನಕೊತಿರಿ ಕರೆ ನಾಯಿ ಬಂದು ಉಚ್ಚಿ ಹುಚ್ಚಿ ಹೋದ ಹಂದಿ ಬಂದು ನೆಕ್ಕಿ ಹೋತ ಅಟ್ಟು ಕಬರಿಗೆ ಮೋದಿಗೆ ಬೇಡ್ತಿರಿ ನಾಯಿ ಹುಚ್ಚು ಹೋಯ್ತೈತಿ ನನಗ ಬಡದಿ ಅಂತ ನಾಯಿ ಹುಚ್ಚು ಹೋಯ್ತೈತಿ ಏನ್ ಮಾಡ್ತದ ಮೈ ಮೇಲೆ ಸೈಟ್ ಹೊಡಿತೈತಿ ಅದು ನಾಯಿ ಸೇಂಟ್ ಹೊಡಿತದ ಹೌದು ನಾಯಿ ಸೇಂಟ್ ಹೊಡಿತೈತಿ ಹಂದಿ ಬಂದು ಮೇಕಪ್ ಮಾಡ್ತೈತಿ ಬಾಯಿ ನಿಮಗೆ ಇನ್ನೊಂದು ಮಾತು ಕೇಳ್ತೇನೆ ಏನು ನೀವ್ ಏನ್ರ ಜಾತ್ರಿ ಕೇತ್ರಿ ಹೆಣ್ಮಕ್ಳು ಹೊಸ ಹೊಸ ಅರಿವಿ ಹಾಕೊಂಡ್ ಹೊಂಟ ಹೋಗ್ತಿರ್ ನೀವು ಆ ಟೇಜ್ರಾಗ ಕೀಲಿ ತಗದು ಹೊಗಾರ ಸೆಂಟ್ ತೊಂದ್ ಕಿಸಿಂದ ಇವ್ರ ಮೇಯ್ ಮೇಲೆ ಹೊಡ್ಕೋತಾರ ಮೂರ್ ಸಾರ್ ನಾಲ್ಕ್ ಸಾರ್ ಐದ್ ಸಾರ್ ಕೊಟ್ಟು ತರ್ತಿರ್ ನೀವು ಅಂಗಡಿಯಾಗಿಂದ ನಾವ್ ಫ್ರೀ ಸೆಂಟ್ ಹೊಡ್ಕೋತೀವಿ ಆ ಕಾಲಿತ ಹುಲಿ ನಿನಗೆ ಯಾವ ಹೊಡ್ತಿ ಬಾ ಸೆಂಟ್ ಅಲ್ಲ ಅಲ್ಲ ಪ್ರೀಸಂಟ್ ಹೊಡ್ಕೊಂಡಿದ್ ಹೊಡ್ಕೋತ್ರಿ ಕರ ಇದ್ರಿಗ ಬಂದವ್ರ ನಿಮ್ ಅಂತ್ಯ ಕುಂದ್ರಂಗಿಲ್ಲ ಗೊತ್ತಿದ್ರು ಹೊಡ್ಕೋತಿರಿ ಹೌದು ಯಾಕಪ್ಪ ಅಂತ ಕೇಳಿದ್ರ ಹೆಂಗ್ ಕೂತಾರ ನಮ್ ಮೌನ ಬಲಗದವ್ರು ಹೆಂಗ್ ಕೂತಾರಪ್ಪ ಅಂತ ಕೇಳಿದ್ರ ಹೆಂಗವಾ ತಲೆ ಮೇಲ ಸರಗ ಹಚ್ಕೊಂಡು ಹಣಿ ಮೇಲೆ ಕುಂಕುಮ ಇಟ್ಟುಕೊಂಡು ಕೈಯಾಗ ಹಸಿರು ಬಳಿ ಹಾಕೊಂಡು ಯಾವ ಹಿಂಗ ಮುಸುಕ್ ಹಾಕೊಂಬ ಇಲ್ ದೇವ್ರಗಳು ಹಿಂಗ ಕಾರ್ ಮಾಡ್ಸ್ಕೊಂಡ್ ಕುಡ್ತಾವ ಹಿಂಗ ಮತ್ ಅಪ್ಪನ ಬಳಗದವ್ರ ಹೆಂಗ್ ಕೂತಾರ ನೋಡ್ಲಕ್ ಸೊಲ್ಲಾಪುರ ಅಪ್ಪನಲ್ಲಿ ಕೂತಾಗ ಜಮ್ಕಂಡಿ ಅಪ್ಪನಲ್ಲಿ ಕೂತಾಗ ಹಿಂಗ್ ಕುಡಿರ್ಬೇಕು ಹಿಂಗ ಹೌದ್ ಹಿಂಗ್ ಮುಸುಕ್ ಹಾಕೊಂಡ್ ಕುಡ್ತಾವ ದೇವ್ರಗಳು ಯಾಕಪ್ಪ ಅಂತ ಕೇಳಿದ್ರ ಯಾಕಪ್ಪ ಎಣ್ಣೆಗೆ ಜಗದ ಕಣ್ಣು ಹೆಣ್ಣು ಸಂಸಾರದ ಜ್ಯೋತಿ ಅಂದಾರ ಹೌದವಾ ಯಾಕಪ್ಪ ಅಂತ ಕೇಳಿದ್ರ ಯಾಕೆ ಹೆಣ್ಣು ಮಕ್ಕಳು ಎಷ್ಟು ಪುಣ್ಯ ಮಾಡ್ಯಾರ ನೋಡು ಯಾನ್ ಪುಣ್ಯ ಮಾಡಿರುವ ಹೆಣ್ಮಕ್ಳಿ ಹೆಣ್ಮಕ್ಳು ಎಷ್ಟು ಪುಣ್ಯ ಮಾಡ್ಯಾರಪ್ಪ ಅಂತ ಕೇಳಿದ್ರ ಏನಿವಣಮಕ್ಳಿಗೆ ಎರಡ್ ಎರಡು ಮನಿ ಅದಾವ ಯಾವ್ಯಾವ ಎರಡು ಮನಿ ಒಂದ್ ಗಂಡ ಮನಿ ಒಂದ್ ತವ್ರ ಮನೆ ಅಂತ ಹೇಳಿ ಹೆಣ್ಮಕ್ಳಿಗೆ ಎರಡು ಮನಿ ಅದಾವ ಬಯ್ಯ ಆ ಭಗವಂತ ನಿಮ್ ಹೆಣ್ಮಕ್ಳಿಗೆ ಅಷ್ಟ ಎರಡು ಮನಿ ಕೊಟ್ಟಿಲ್ಲ ನಮ್ ಮಕ್ಳಿಗೆ ಎರಡು ಮನಿ ಕೊಟ್ಟೆ ಹೋಗ್ಯನವ ನಿಮಗ ಗಂಡ ಮಕ್ಕಳಿಗೆ ಎರಡು ಕೊಟ್ಟಾನ ಕೊಟ್ಟನ ಅದ್ ನಮಗೂ ಎರಡು ಮನಿ ಇದಾವ್ ಅವು ಯಾವ್ಯಾವ ಇದ್ರಯರ್ ಒಡಿದ್ ತವ್ರ ಮನಿ ಇದ್ದಂಗ ಅದ್ ಬಸ್ ಸ್ಟ್ಯಾಂಡ್ ಮಗಲೈತಿ ಬೈ ವೈನ್ ಶಾಪ್ ಅದ್ ಗಂಡ ಮನಿ ಇದ್ದಂಗ ಹ್ಯಾಂಗ ತೋಕ ಒಂದ್ ಹತ್ತು ರೂಪಾಯಿ ಹಾಕಲ ಬರೇ ಬರೋಬ್ಬರಿ ರೊಕ್ಕಿಲ್ಲ ಯಾಕಪ್ಪ ಅಂತ ಕೇಳಿದ್ರ ಇರ್ಲಿ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಹಿಂಗೆ ಜನರಿಗೆ ನಗಸುಗತ್ತ ಕಾರ್ಯಕ್ರಮ ಕೊಡೋಣ ಅಂತಕ್ಕಂತ ಮಾತನ್ನ ಹೇಳುತ್ತ ಇಟ್ಟೋತಿಲ್ಲ ರೊಕ್ಕ ಹಾಕ ಹಾಕ ಹಾಕಂದ್ರು ಯಾರು ಹತ್ತು ರೂಪಾಯಿ ಹಾಕಲ್ಗಾರ ಹೋಗ್ರು ಬಸ್ಸಿಗೆ ಯಾಕಪ್ಪ ಅಂತ ಕೇಳಿದ್ರ ಯಾಕೆವಾ ಸ್ವಲ್ಪ ಗೌಡ್ರ ಕಡೆ ಸರಿ ಬೇಕಾಗ್ಯದ ಯಾಕೆವಾ ಗೌಡ್ರ ಕಡೆ ಗೌಡ್ರು ಬಹಳ ಗಡಬಡಕ ಬಿದ್ದಾರ ಏನ್ ಹೇಳಿದ್ರ ಮಾತ ಏನ್ ಹೇಳಾರಪ್ಪ ಅಂತ ಕೇಳಿದ್ರ ಏನಿವಾ ಗೌಡ್ರಿಗೆ ನೋಡ ನೋಡೋಣ ನನಗೊಂದ ಮಾತ ನೆನಪಿಗೆ ಬರ್ತದ ಏನಿವಾ ಮಾತಾ ಓ ಗೌಡ್ರ ಓ ಬುದ್ಧಿವಂತ ಗೌಡ್ರ ಎಲ್ಲದಿರಿ ಹೋದ್ರ ನೋಡಿ ಬಸ್ಸಿಗೆ ಹೋದ್ರ ನೋಡ್ರಿ ಹೌದು ಯಾಕಪ್ಪ ಅಂತ ಕೇಳಿದ್ರ ಯಾಕೆವಾ ಗೌಡ್ರಿಗೆ ನೋಡ ನನ್ನ ಒಂದ್ ಮಾತ ಹೆಂಗ ನೆನಪಿಗೆ ಬರ್ತದಪ್ಪ ಅಂತ ಕೇಳಿದ್ರ ಏನಿವಾ ಮಾತಾ ಒಂದು ಊರ್ ಒಳಗ್ ಮುದುಕ ಹೌದಾ ಒಂದು ಊರ್ ಒಳಗ ಒಂದು ಮುದುಕಿ ಹೌದಾ ಒಂದು ಮಮ್ಮಗ ಕೂಡಿ ಬಸ್ಸಿಗೆ ಊರಿಗೆ ಹೊಂಟಿದ್ರತ್ತ ಬಸ್ ನಿತ್ತು ಏನ್ ಮಕ್ಕೊಂದಿತ್ತು ಆ ಬಸ್ ಹೊಂಟಿತ್ ಅದು ಇಲ್ಲ ಬನ್ಕೊಂಡಿದ್ರಂತೆ ನಾನು ಹೌದು ಬರ್ಲಿ ಬಸ್ಸಿನೊಳಗ ಇಬ್ರು ಮಂದಿ ಕೂಡಿ ಹೊಂಟಿದ್ರು ಆಯಿ ಮತ್ತು ಮಮ್ಮಗ ಬಸ್ಸಿಗೆ ಹೊಂಟಿದ್ರು ಬಸ್ಸಿಗೆ ಹೊಂಟಿದ್ರು ಆ ಕಂಡಕ್ಟರ್ ಬಂದು ಟಿಕೆಟ್ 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 ಅಂತ ಹೇಳಿ ಎಲ್ಲರಿಗೆ ಟಿಕೆಟ್ ತಗೊಳ್ಳತ್ತಿದ್ದ ಹೌದು ಹೌದು ಬಸ್ ನಾಗ ತಗೊಳ್ಳಕತ್ತಿದ್ದ ಬಸ್ಸಿನಾಗ ಕಂಡಕ್ಟರ್ ತಿಕಿಟ್ ತಗೊಳ್ಳತ್ತಿದ್ದ ಹೌದು ಇವ್ರು ಏನ ಆಯಿ ಮಮ್ಮಗ ಬಸ್ಸಿನೊಳಗೇನು ಗೊತ್ತಿದ್ರಲ್ಲ ಅದು ಆ ಕಂಡಕ್ಟರ್ ಏನು ಮಾಡ್ದೆ ಇವ್ರ ಅಂತ್ಯಕ್ಕೆ ಬಂದು ಟಿಕೆಟ್ ಕೊಡ್ರಿ ಅಂದ ಇವರಿಗೆ ಹೌದು ಅವ ಹೌದು ಮೊಮ್ಮಗ ಟಿಕೆಟ್ ಕೇಳಿದವು ಮಮ್ಮಗ್ನ ಬಂದು ಕಂಡಕ್ಟರ್ ಟಿಕೆಟ್ ಕೇಳ್ದೆ ಮಮ್ಮಗೇನು ಹೇಳ್ದೆ ಮಮ್ಮಗೆ ಹೇಳ್ದೆ ಅದು ನಮ್ಮ ಆಯಿಗೆ ಫುಲ್ ತಗೋರಿ ನಮ್ಮ ಆಯಿಗೆ ದೊಡ್ಡ ಆಕಿದಳು ನಮ್ಮ ಆಯ್ಗೆ ಪುಲ್ ತಗೋರಿ ನನಗೆ ಸಣ್ಣವುದನು ನನಗೆ ಹಾಪ್ ತಗೋರಿ ಅಂತಕಂತ ಮಾತು ಯಾರು ಹೇಳಿದರು ಮಮ್ಮಗೆ ಹೇಳಿದೆವು ಮಮ್ಮಗ ಕಂಡಕ್ಟ್ರ್ ಕೇಳಿದ ಅವಾಗ ಕಂಡಕ್ಟ್ರ್ ಮಮ್ಮಗೇನು ಹೇಳ್ದೆ ಕಂಡಕ್ಟ್ರ ಕೊಟ್ಟರ ಮಮ್ಮಗ ಹೇಳದ ಏನು ಬಾಯಿ ಅವ ಏನು ಹೇಳದಪ್ಪ ಅಂತ ಕೇಳಿದ್ರ ಏನಿವ ಮಮ್ಮಗನ ಇಟ್ಟ ದೊಡ್ಡ ಮೇಸಿ ಬಂದಾವ ಮಳ ಉದ್ದ ಮೇಸಿ ಬಂದವ ಮಮ್ಮಗನ ಗಟ್ಟ ಬಂದವ ಹೌದು ನಿನಗೆ ಹಾಪು ತಗೋತಿ ಮಮ್ಮ ಅವ ಹುಡುಗಿಯನ್ ಹೇಳಿ ಜಾಬಾದಿ ಹುಡುಗ ಜಾಬಾದಿ ಹುಡುಗಿ ಹೇಳ್ದ ಏನು ನನಗೆ ಎಲ್ಲಾ ಮೀಸಿ ಬಂದಾವ ಮಳ ಬುತ್ತ ಗಟ್ಟ ಬಂದಾವ ಕರೆ ಆ ಬಂದಾವ್ರ ಬಾಯ್ ಇಲ್ಲ ಒಂದ್ ಕೆಲಸ ಮಾಡ್ರಿ ಅಂದವ ಏನಿವ ನಮ್ ಮಾಯಿಗೆ ಮೀಸಿ ಬಂದಿಲ್ಲ ನಮ್ಮ ಮಾಯಿಗೆ ಹಾಪ್ ತಗೋರಿ ಅದು ನನಗ ಮಳ ಬುತ್ ಮೀಸಿ ಬಂದ ನನಗ ಫುಲ್ ತಗೋರಿ ಹೌದು ನನಗ ಗಟ್ಟ ಮೀಸಿ ಬಂದಾವ ನನ್ಗ ಹಾಪ್ ತಗೋರಿ ನಮ್ಮ ಮಾಯಿಗೆ ಮೀಸಿ ಬಂದಿಲ್ಲ ಅರ್ಧ ತಗೊರ್ ಅಂದ ಮೊಮ್ಮಗ ಇದ್ ಗೌಡ್ರ ಗಟ್ಟಿ ಹಿಂಗ ನಡ್ದ ಅದ ಹಾಪ ಮೀಸಿ ಬರ್ಲಾರ್ದ ಹಾ ಹೌದು ಯಾಕಪ್ಪ ಅಂತ ಕೇಳಿದ್ರ ಗೌಡ್ರ ಹೆಂಗ ಗದ್ದಲಕ್ಕ ಬೆಳಬೇಡ್ರಿ ಹೌದಾ ಇಲ್ಲೇ ಊರು ಸನಿ ಹವಾ ನೀವೆಲ್ಲ ಹವ ಮಾಡ್ಕೋಬೇಕಲ್ಲತ್ತೀರಿ ಕರೆ ನಮ್ಮ ಮುಂದೆ ನಡೆಯಂಗಿಲ್ಲ ನಿಮ್ ನೆಟ್ವರ್ಕ್ ನಮ್ಮ ಮುಂದೆ ಜಗ್ಗಂಗಿಲ್ಲ ಬಾಳ ದಿವಸ ಬೈ ಚೌಡಾಪುರ್ ಕೂಡಿದ್ರು ಅಲ್ಲಿ ಗೋಳಾಗಿ ಹೋಗ್ಯಾರ ಗೌಡ್ರ ಅವರು ಏನ್ ಯಾರ್ ಸಂಘಟ ಬಂದಿದ್ರು ಅಲ್ಲಿ ಆರ್ ತಿಂಗಳ ಕೂಡಿಲ್ಲ ಈಗ ಕೂಡ್ಯಾರ ಅವ್ರು ಒಳ್ಳೆ ಒಳ್ಳೆ ಐನ್ ಕಟ್ ಜಾಗಕ್ಕೆ ಬಂದ್ ಹಾ ಹಾ ಹೌದು ಇರ್ಲಿ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಇಲ್ಲ ಇದು ಹಿಂದ ಮುಂದ ನಾನೇ ಹಾಡಿ ನಂದು ಸೂರ್ಯ ಗಪ್ಪ ಆಗಾಕಪ್ಪ ಹೌದು ಒಂದ್ ಲೆವೆಲ್ ಹೋಲ್ ಬೈ ಹಾ ಇರ್ಲಿ ಹೆಂಗ ಕೇಳಿ ಎಟ್ಟಿದ್ರೆ ಒಳಗ ಹಾ ಜನರಿಗೆ ನಗಸುಗೋತ್ ಕಾರ್ಯಕ್ರಮ ಕೊಡ್ಬೇಕಾಗೈತೆ ಕೇಳು